ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. 2014ರಲ್ಲಿ andrapradesh ರಾಜ್ಯದ ವಿಭಜನೆಯಾದ ಬಳಿಕ ಹೈದರಾಬಾದ್ಗೆ ನೀಡಲಾಗಿದ್ದ thelangana ಆಂಧ್ರದ ಜಂಟಿ ರಾಜಧಾನಿ ಸ್ಥಾನ ಕೊನೆಗೊಳ್ಳಲಿದೆ. andrapradesh ಮರು ಸಂಘಟನೆ ಕಾಯ್ದೆ 2014ರ ಪ್ರಕಾರ ಹೈದರಾಬಾದ್ thelangana ಆಂಧ್ರಪ್ರದೇಶದ ಜಂಟಿ ರಾಜಧಾನಿಯಾಗಿ 10 ವರ್ಷಗಳ ಕಾಲ ಕಾರ್ಯನಿರ್ವಹಿಸಬೇಕೆಂಬ ನಿಬಂಧನೆ ಇತ್ತು. ಜೂನ್ 2, 2024ರಿಂದ ಹೈದರಾಬಾದ್ thelanganaಕ್ಕೆ ಮಾತ್ರ ರಾಜಧಾನಿಯಾಗಿರಲಿದೆ. andrapradesh ಹೊಸ ರಾಜಧಾನಿ ಈ ವೇಳೆ ಸೃಷ್ಟಿಯಾಗಬೇಕಿದ್ದರೂ ಅಲ್ಲಿ 3 ರಾಜಧಾನಿಗಳನ್ನ ಇಟ್ಟುಕೊಂಡು ರಾಜ್ಯ ಅಸ್ಥಿರತೆ ಎದುರಿಸುತ್ತಿದೆ. andrapradesh ಸರ್ಕಾರಕ್ಕೆ 10 ವರ್ಷಗಳ ಕಾಲ ಬಿಟ್ಟುಕೊಡಲಾಗಿದ್ದ ಸರ್ಕಾರಿ ಅತಿಥಿ ಗೃಹಗಳಂತಹ ಕಟ್ಟಡಗಳನ್ನ ತಮ್ಮ ಸರ್ಕಾರ ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ thelangana ಸಿಎಂ ರೇವಂತ್ ರೆಡ್ಡಿ ಸೂಚನೆಯನ್ನ ನೀಡಿದ್ರು. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.